ಪ್ರಿಯ ವೀಕ್ಷಕರೇ, ವಿಚಾರ ವಿಜಯ ಯೂಟ್ಯೂಬ್ ಚಾನೆಲ್ಗೆ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಕನ್ನಡಿಗ. ಬಂಧುಗಳೇ, ಜಗತ್ತಿನಲ್ಲಿ ಕ್ರೀಡಾ ಪ್ರೇಕ್ಷಕರಿಗೆ ಅತಿ ಹೆಚ್ಚು ಮನರಂಜನೆ ಕೊಡ್ತಾ ಇರೋ ಆಟ ಅಂದರೆ, ಸದ್ಯದಲ್ಲಿ ಜಗತ್ತನ್ನಾಳ್ತಿರೋ ಕ್ರೀಡೆ ಅಂದರೆ ಅದು ಕ್ರಿಕೆಟ್. ಈ ಬಾರಿ ಚಾಂಪಿಯನ್ ಟ್ರೋಫಿಯ ಆತಿಥ್ಯವನ್ನು ಪಕ್ಕದ ಪಾಕಿಸ್ತಾನ ವಹಿಸಿಕೊಂಡಿದ್ರೂ ಸಹ ಭಾರತ ಪಾಕಿಸ್ತಾನಕ್ಕೆ ತನ್ನ ಎಡಗಾಲನ್ನು ಸಹ ಸ್ಪರ್ಶಿಸುವುದಿಲ್ಲ ಎಂಬ ಮಾತನ್ನು ನೀಡಿ I C ಸಿಗೆ ಬೇರೆ ರೀತಿಯಾಗಿ ಯೋಚನೆ ಮಾಡಲು ಸರಿದೂಗಿದೆ. ಗೆಳೆಯರೆ, ಭಾರತ ಇಲ್ಲ ಅಂದರೆ ಅದೆಷ್ಟೋ ಕ್ರೀಡಾ ಅಭಿಮಾನಿಗಳು ಚಾಂಪಿಯನ್ ಟ್ರೋಫಿ ಅನ್ನೋದನ್ನೇ ಮರೆಯಬಹುದು. ಆದ್ದರಿಂದಲೇ I C ಸಿಯು ಭಾರತದೊಂದಿಗಿನ ಎಲ್ಲ ಪಂದ್ಯಗಳನ್ನು ಭಾರತದ ತವರು ಮನೆ ಅನ್ಸ್ಕೊಂಡಿರೋ ಯುನೈಟೆಡ್ ಎಮಿರೇಟ್ಸ್ ಅಂದರೆ ದುಬೈ ಅಂಗಳದಲ್ಲಿ ನಡೆಸಲು ತೀರ್ಮಾನಿಸಿತ್ತು. ಈ ಹಿಂದೆ ಕೊರೋನಾ ಸಂದರ್ಭದಲ್ಲಿ I P ಎಲ್ನ ಎಲ್ಲ ಪಂದ್ಯಗಳು ಕೂಡ ದುಬೈ ಅಂಗಳದಲ್ಲೇ ನಡೆದಿತ್ತು. ಈ ತೀರ್ಮಾನದಿಂದ ಪಾಕಿಸ್ತಾನದ ಸ್ಥಿತಿ ಚಿಂತಾಜನಕವಾಗಿದೆ. ಯಾಕಂದರೆ ಭಾರತದ ಪಂದ್ಯವೊಂದರಿಂದಲೇ ತನ್ನ ಬೊಕ್ಕಸಿಗೆ ಸಾವಿರಾರು ಕೋಟಿ ನಷ್ಟ ಅನುಭವಿಸುವಂತಾಗಿದೆ. ಅಲ್ಲಿನ ಜಾಹೀರಾತುಗಳಿಂದಾಗಲಿ, ಅಲ್ಲಿಗೆ ಕ್ರಿಕೆಟ್ ನೋಡಲು ಬರುವಂತಹ ಸಂಖ್ಯೆಯಾಗಲಿ ಕುಸಿಯೋದಂತೂ ಖಂಡಿತ. ಈಗಾಗಲೇ ದಿವಾಳಿಯತ್ತ ಸಾಗ್ತಿರೋ ಪಾಕಿಸ್ತಾನ ತನ್ನ ಆದಾಯಕ್ಕೂ ಸಹ ಮಣ್ಣು ಮುಕ್ಕುವಂತಹ ಪರಿಸ್ಥಿತಿಗೆ ತಲುಪಿದೆ. ತನ್ನೆಲ್ಲ ಪಂದ್ಯಗಳನ್ನು ದುಬೈನಲ್ಲಿ ಕಣಕ್ಕಿಳಿಯೋ ಭಾರತದ ಕಲಿಗಳು ಚಾಂಪಿಯನ್ ಟ್ರೋಫಿಯನ್ನು ತನ್ನದಾಗಿಸಿ ಭಾರತಕ್ಕೆ ಮರಳಿ ಬರಲಿ ಅಂತ ಆಶಯ ಮತ್ತು ಶುಭಾಶಯವನ್ನು ಕೋರ್ತಾ ಮತ್ತಷ್ಟು ವಿಚಾರ ಜೊತೆ ಮತ್ತೆ ಭೇಟಿಯಾಗೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿ ತನಕ ನಿಮ್ಮ ಪ್ರೀತಿಯ ಕನ್ನಡಿಗನ ನಮಸ್ಕಾರಗಳು.